ಕಡೆ ಇರೋದು ಈ ಕಡೆ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ಆ ಕಾನ್ಸೆಪ್ಟ್ ಮಾಡಿರ್ತಕ್ಕಂಥದ್ದು. ಅದನ್ನು ಮಾಡಿಲ್ಲ. ಈಗಾಗಲೇ ನಮ್ಮ ಮುಖಂಡರು ಹೇಳಿದ ರೀತಿಯಲ್ಲಿ ಪ್ರಮುಖ ಊರುಗಳು ಎಲ್ಲಿರ್ತದೆ ಅಲ್ಲಿ ಟಾಯ್ಲೆಟ್ ಮಾಡ್ಬೇಕು. ಬರೀ ಟೋಲ್ ಹತ್ರ ಅಲ್ಲ, ಮಾರ್ಸಂದ್ರ, ರಾಜಾನುಕುಂಟೆ, ಸಿಂಗನಾಯಕನಹಳ್ಳಿ ಈ ತರ ಕಡೆ ಎಲ್ಲ ಕೂಡ ಬಸ್ ಶೆಲ್ಟರ್ಗಳನ್ನ ಮಾಡ್ಬೇಕು. ಒಂದೇ ಒಂದು ಬಸ್ ಶೆಲ್ಟರ್ ಎಲ್ಲೂ ಮಾಡಿಲ್ಲ. ಬಿಬಿಎಂಪಿ ಅವ್ರಿಗೂ ನಾವು ಬಸ್ ಶೆಲ್ಟರ್ ಮಾಡಿಸಿದ್ವಿ, ಕಾಂಟ್ರಾಕ್ಟ್ ಅಲ್ಲಿ ಐತೆ, ಇವತ್ತುವರೆಗೂ ಒಂದೇ ಒಂದು ಬಸ್ ಶೆಲ್ಟರ್ ಅನ್ನ ಮಾಡಿಲ್ಲ. ಮತ್ತೆ ಈ ಒಂದು ಟೋಲು ಏನ್ ಸೆಂಟರ್ ಐತೆ, ಇಲ್ಲಿಂದ ಐದು ಕಿಲೋಮೀಟರ್ ಸುತ್ತಳತೆ ಯಾವ್ಯಾವ ಗ್ರಾಮಗಳು ಬರ್ತವೆ, ಅವ್ರು ಯಾರು ಕೂಡ ಟೋಲ್ ಅನ್ನ ತಗೊಂಬಾರ್ದು ಅಂತ ಹೇಳಿ ಪ್ರಾರಂಭದಲ್ಲಿ ಹೇಳಿದ್ರು, ಅವ್ರು ಒಪ್ಕೊಂಡಿದ್ರು. ಆದ್ರೆ ಈಗೇನಾಗೈತೆ, ಪಕ್ಕದಲ್ಲಿ ಮಾಸಂದ್ರದ ಹತ್ರನೂ ತಗೊಂತಾರೆ, ಆಮೇಲೆ ಅಪಾರ್ಟ್ಮೆಂಟ್ಗಳು ಎಷ್ಟು ಸರಿ ಅವ್ರಿಗೆ ನಾವು ಕೊಟ್ಟಿದ್ದು, ಅವ್ರು ಹೇಳಿದ್ರು ಸರ್ ಅಪಾರ್ಟ್ಮೆಂಟ್ ಅವ್ರಿಗೆಲ್ಲ ಪಾಸ್ ಕೊಡ್ತೀವಿ, ಅವ್ರದ್ದು ವೋಟರ್ ಕಾರ್ಡು ಐದಾರು ಆಧಾರ್ ಕಾರ್ಡ್ ಕೊಟ್ರೆ ಕೊಡ್ತೀವಿ ಅಂದ್ರು. ಒಂದಷ್ಟು ದಿನ ಕೊಡೋದು, ತಿರ್ಗಾ ರಿನ್ಯೂವಲ್ ಮಾಡದೆ ಇರ್ತಕ್ಕಂಥದ್ದು. ಆಮೇಲೆ ಈ ಕಡೆಗ ಆಂಬುಲೆನ್ಸ್, ವಿ ಐ ಪಿ ಮತ್ತೆ ಯಾರು ಪಾಸ್ ಇರ್ತಾರೋ ಅವ್ರಿಗೆ ಎಡಗಡೆಗೆ ಫ್ರೀ ಮಾಡ್ಬೇಕು ಅವರು. ಆದ್ರೂ ಅವ್ರದ್ದು ಫಾಸ್ಟ್ ಟ್ಯಾಗ್ ಕಾರ್ಡ್ ಇಟ್ಟಿರ್ತಾರೆ, ಯಾಕಂದ್ರೆ ಇದೊಂದೇ ಟೋಲ್ ಅಲ್ವಲ್ಲ, ಇನ್ನೆಲ್ಲ ಹೋಗ್ಬೇಕಲ್ಲ, ಅಲ್ಲಿ ಟಕ್ ಅಂತ ಕಟ್ಟಾಗ್ಬಿಡ್ತದೆ, ಅಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ, ತೆಗೆದಿರ್ತಾರೆ ಅಷ್ಟೇ, ಟ್ಯಾಗು ಕಟ್ಟಾಗೋಗ್ತದೆ ಅದ್ರಲ್ಲಿ. ಸೊ ಅದನ್ನ ತೆಗಿಬೇಕು. ಮತ್ತೆ ಇಲ್ಲಿ ಸುತ್ತಮುತ್ತ ಏನು ನಮ್ಮ ಗ್ರಾಮಸ್ಥರಿದ್ದಾರೆ, ಅವ್ರು ಯಾರು ಟೋಲ್ ಕೊಡೋ ಅವಶ್ಯಕತೆ ಇಲ್ಲ ಕಾನೂನು ಪ್ರಕಾರ, ಅವರು ಟೋಲ್ ಫ್ರೀ ಮಾಡ್ಬೇಕು. ಏನಾಗ್ತದೆ ಅಂದ್ರೆ ಗಲಾಟೆ ಮಾಡಿದ್ರೆ ಅಂದ್ರೆ ಅಲ್ಲಿ ಸಿ ಸಿ ಟಿವಿ ಇರ್ತದೆ, ತಾನು ಪೊಲೀಸರು ಕಂಪ್ಲೇಂಟ್ ಮಾಡ್ಕೊಡೋದು, ನಮ್ಮೇಲೆ ಅಲ್ಲೇ ಮಾಡಿದ್ರು, ಡಕಾಯಿತಿ ಮಾಡಿದ್ರು, ಚೈನ್ ಕಿತ್ಕೊಂಡು ಹೋದ್ರು ಅನ್ನೋದು ಒಂದು ಎಫ್ I R ಮಾಡಿಸುವಂಥದ್ದು. ಮತ್ತೆ ನಾವು ಪೊಲೀಸ್ ಇಲಾಖೆ ಜೊತೆಯಲ್ಲೂ ಕೂಡ ಮಾತಾಡಿದೀವಿ, ಎಲ್ಲೆಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಅಂದ್ರೆ ಬಹಳ ವೇಗವಾಗಿ ಬರ್ತವೆ ಗಾಡಿಗಳು, ಇದೇನು ಎಕ್ಸ್ಪ್ರೆಸ್ ವೇ ಅಲ್ಲ, ಎರಡು ಕಡೆ ರೋಡ್ ಆಕ್ಚುಲಿ ಬ್ಯಾರಿಕೇಡ್ ಮಾಡಿದ್ರೆ ನಾಯಿ ನರಿ ಜನ ಯಾರು ಬರಲ್ಲ, ಹೆಂಗಂದ್ರೆ ಹೆಂಗ್ ಬರ್ತಾರೆ, ಅಡ್ಡ ರೋಡಲ್ಲಿ ನುಗ್ತಾರೆ ಅಂತ ಕಡೆಗೆ. ಅಲ್ಲಿ ನಾವು ಎಲ್ಲೆಲ್ಲಿ ಊರುಗಳೈತೆ ಅಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್, ಹಂಪಲ್ಲ, ನೀವು ಬಿ ಬಿ ಎಂ ಪಿ ನೋಡಿರ್ಬೋದು, ಅಂದ್ರೆ ನಾಗರಿಕರು ಕ್ರಾಸ್ ಮಾಡ್ಬೇಕಾದ್ರೆ ಅದು ನಡೀತಾರೆ, ಅದು ಹಂಪ್ ತರನೇ ಇರ್ತಾರೆ. ಇದನ್ನ ಹಾಕ್ರಿ ಅಂತೇಳಿ ಒಂದ್ ಸಾವಿರ ಸರಿ ಹೇಳಿದ್ದೀನಿ, ಒಂದೇ ಒಂದು ಹಂಪು ಕೂಡ ಹಾಕಿಲ್ಲ. ಸಿಂಗನಾಯಕನಹಳ್ಳಿವರೆಗೂ ನಾನೇ ಹಾಕ್ಸಿದ್ದೀನಿ ಅದನ್ನ, ಅಲ್ಲಿಂದ ಮುಂದಕ್ಕೆ ಇವತ್ತವರೆಗೂ ಮಾಡಿಲ್ಲ. ಆವತ್ತು ಡಾಂಬರ್ ಹಾಕ್ದವ್ರು ಅವರು, ಟಾರ್ ಹಾಕ್ದವ್ರು. ಐದಾರು ವರ್ಷ ಆಯ್ತಾ? ಐದಾರು ವರ್ಷದಿಂದ ಇವತ್ತವರೆಗೂ ಮರು ಡಾಂಬರೀಕರಣ ಮಾಡಿಲ್ಲ. ನೀವು ನೋಡಿರ್ಬೋದು, ಅಲ್ಲಲ್ಲಲ್ಲೆಲ್ಲ ಗುಂಡಿಗಳು ಬಿದ್ದಾವೆ, ಇವತ್ತವರೆಗೂ ಡಾಂಬರ್ ಮಾಡಿಲ್ಲ. ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಅವರು ಡಾಂಬರ್ ಹಾಕ್ಬೇಕು, ಡಾಂಬರ್ ಹಾಕಿಲ್ಲ. ಇದು ನಮ್ದು ಒತ್ತಾಯ ಇರ್ತಕ್ಕಂಥದ್ದು.
ಮತ್ತೆ ಯಾರೇ ಇವರ ಅವೈಜ್ಞಾನಿಕವಾದಂತಹ ರಸ್ತೆ ನಿರ್ಮಾಣದಿಂದ ಯಾರೇ ಅಪಘಾತಕ್ಕೊಳಗಾದ್ರೆ ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ. ಟೀ ಅಂಗಡಿಗಳು, ಎಳ್ನೀರುಗಳು, ಕಲಂಗಡಿ ಹಣ್ಣುಗಳು ರಾಶಿ ಹಾಕ್ಸ್ಕೊಂಡ್ಬಿಟ್ಟವ್ರೆ. ಲಕ್ಷಾಂತರ ರೂಪಾಯಿ ಟೋಲಲ್ಲಿ ಎಷ್ಟು ಬರ್ತದೋ ಅದ್ರಲ್ಲಿ ಕಾಲು ಭಾಗ ಕೊಟ್ಟು ಇಲ್ಲ ಅಲ್ಲೇ ವಸೂಲಿ ಮಾಡ್ತಾರೆ. ಈ ತರ ಇಲ್ಲಿವರೆಗೂ ನಾವು ಇವ್ರ ಸುದ್ದಿ ಗೊತ್ತಿರ್ಲಿಲ್ಲ. ಆದ್ರೆ ಇವರು ಏನೋ ಕೆಲಸ ಮಾಡದೆ ಪ್ರತಿದಿನ ನನಗೆ ಗೊತ್ತಿರೋ ಒಂದ್ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಟೋಲ್ ಕಲೆಕ್ಟ್ ಮಾಡ್ತಾವ್ರೆ ಅಂತ ಹೇಳಿ. ಈಗ ಗಾಡಿಗಳು ಜಾಸ್ತಿ ಆಗವೆ, ಟೋಲು ಸ್ವಲ್ಪ ಜಾಸ್ತಿ ಮಾಡ್ಕೊಂಡವ್ರೆ. ಸೊ ಅದಕ್ಕೋಸ್ಕರ ಇವತ್ತೇನ್ ನಾನು ಒಂದು ಮನವಿ ಪತ್ರವನ್ನ ಕೊಡ್ತೀನಿ, ಎಲ್ಲಾನು ಇಲ್ಲ, ಕೆಲವು ಮನವಿ ಪತ್ರಗಳನ್ನ ನಾವು ಈಗಾಗಲೇ ಕೆ ಆರ್ ಡಿ ಎಲ್ ಕೊಟ್ಟಿದ್ದೀನಿ, K R D L chairman ಮಾತಾಡಿದ್ದೀನಿ, ಮನೆ ಇಂಜಿನಿಯರ್ಸ್ ಮೀಟಿಂಗ್ ಮಾಡಿದ್ದೀನಿ. ಅವರು ಸರ್ ಇವರು ಯಾರ ಮಾತು ಕೇಳಲ್ಲ ಸರ್ ಅಂದ್ರು. ಸರಿ, ನಾವು ನಾವು ಯಾರ ಮಾತು ಕೇಳ್ಬೇಕಾದ್ರೆ ನಾವು ಕೇಳ್ತೀವಿ ಬಿಡ್ರಿ ಅಂತ ಹೇಳಿ. ಇವತ್ತು ಜನ ಏನ್ ಹೇಳ್ತಾರೋ ಆ ಮಾತು ಕೇಳಲೇಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನಾವು ಯಾವ್ದಕ್ಕೆ ಏನ್ ಎದುರುವಂತ ಅವಶ್ಯಕತೆ ಏನಿಲ್ಲ. ನಮ್ಮ ಹೋರಾಟವನ್ನ ನಾವು ಮಾಡ್ತಾ ಇದೀವಿ, ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದೀವಿ. ಜನ ಸಾಯ್ಬಾರ್ದು. ಟೋಲನ್ ಯಾವನು ಒಬ್ರು ಸತ್ತಿಲ್ಲ ಇಲ್ಲಿವರೆಗೂ, ಸತ್ತಿರೋಲ್ಲ ಅಮಾಯಕರುಗಳು. ಸಿಂಪಲ್ ಆಗಿ ರೋಡ್ ಕ್ಲೋಸ್ ಮಾಡಿ ಇನ್ನೊಂದ್ ಕಡೆ ಓಪನ್ ಮಾಡೋದ್ರೆ ಮಾಡಲ್ಲ, ಲೈಟ್ ಉರ್ಸೋದ್ರೆ ಉರ್ಸಲ್ಲ, ಟಾಯ್ಲೆಟ್ ಬಿಡೋದ್ರೆ ಮಾಡಲ್ಲ. ಅಲ್ಲೆಲ್ಲ ರೋಡಾಗಿ ನಿಲ್ಲಿಸ್ತಾನೆ, ಇಲ್ಲಿ ಟಾಯ್ಲೆಟ್ ಇಲ್ಲ ಅಂತ ಹೇಳಿ ಅಲ್ಲೆಲ್ಲ ರೇಸ್ ಹೋಗ್ತಾನೆ, ನಿಂತಿರೋ ಗಾಡಿ ಹೊಡಿತಾವೆ. ಸೊ ಅದಕ್ಕೋಸ್ಕರ ನಾನು ನಮ್ಮ ಪೊಲೀಸ್ ಅಧಿಕಾರಿಗಳಲ್ಲೂ ಕೂಡ ಮನವಿಯನ್ನು ಮಾಡ್ತಕ್ಕಂಥದ್ದು, ತಾವು ಕಾನೂನನ್ನ ಪಾಲನೆ ಮಾಡ್ರಿ, ಅವ್ರಿಗೆ ರಕ್ಷಣೆ ಕೊಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೂ ಕೂಡ ಅವ್ರದ್ದು ಏನೋ ಒಂದು ಗೊತ್ತಿರ್ಬೇಕು. ಸೊ ಇವತ್ತಿಂದ ಹದಿನೈದು ದಿನ ಸಮಯ ಕೊಡ್ತೀವಿ. ಹದಿನೈದು ದಿನ ಸಮಯದವರೆಗೂ ಇವರು ಟೋಲ್ ಕಲೆಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಆಗ್ರಹ ಇರ್ತಕ್ಕಂಥದ್ದು. ಫ್ರೀ ಓಡಾಡ್ತಾರೆ ಮಿನಿಮಮ್ ಮಾಡ್ಲಿ, ಲೈಟ್ ಒಂದು ಆನ್ ಮಾಡ್ಲಿ. ಮತ್ತೆ ಎಲ್ಲಿ ಪೊಲೀಸರು ಹೇಳ್ತಾರೋ ಅಲ್ಲಿ ರೋಡ್ಗಳನ್ನ ಕ್ಲೋಸ್ ಮಾಡಿ, ಎಲ್ಲಿ ಓಪನ್ ಇರ್ತದೋ ಅಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್, ಅದೇನ್ ಬಹಳ ಖರ್ಚೇನಾಗಲ್ಲ, ಇಮಿಡಿಯೇಟ್ ಅದನ್ನ ಮಾಡಿ. ಎರಡ್ ಮೂರ್ ಕೆಲಸ ಆದ್ರೂ ಅರ್ಜೆಂಟ್ ಮಾಡಿದ್ರೆ ಉಳಿಕೆ ನಾವು ಟೈಮ್ ಕೊಡ್ತೀವಿ. ಯಾಕಂದ್ರೆ ಅಕ್ವಿಸೇಷನ್ ಮತ್ತೆ ಡ್ರೈನೇಜ್ ಮಾಡುವಂಥದ್ದು, ರೀಡಾಂಬರ್ ಪೂರ್ತಿ ಮಾಡುವಂಥದ್ದು, ಇದಕ್ಕೆ ಸ್ವಲ್ಪ ಸಮಯ ಕೊಡ್ತೀವಿ. ಈ ಮೂರ್ನಾಲ್ಕು ಐಟಮ್ ಏನಾದ್ರೂ ಇಮಿಡಿಯೇಟ್ ಮಾಡ್ಲಿಲ್ಲ ಅಂತಂದ್ರೆ ನಾವು ಮುಲಾಜ್ ನೋಡಲ್ಲ, ಕೇಸ್ಗಳಾದ್ರೂ ನಾವೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಟೋಲ್ ಅನ್ನ ಫ್ರೀ ಮಾಡೇ ಮಾಡ್ತೀವಿ. ಬ್ಯಾರಿಯರ್ ಏನೈತೆ ಅದನ್ನೆಲ್ಲ ತೆಗಿತೀವಿ ಪ್ರತಿನಿತ್ಯ. ಯಾಕಂದ್ರೆ ಇಲ್ಲಿ ಎಲ್ಲ ಸುತ್ತ ನಮ್ ಕಾರ್ಯಕರ್ತರು, ನಮ್ ಜನನೇ ಇರ್ತಕ್ಕಂಥದ್ದು. ಇಲ್ಲ ನಾವೇ ಅಂತಲ್ಲ, ಎಲ್ಲಾರ್ಗು ತೊಂದರೆ ಆಗ್ತಾ ಇದೆ. ನಾವಿಲ್ಲಿ ಈ ಇಲ್ಲಿ ಅಪಾರ್ಟ್ಮೆಂಟ್ ಇದಾವೆ, ಅವರ ಅಫಿಷಿಯಲ್ಸ್ ಅಂತ ಹೇಳೋದು ಗಲಾಟೆ ಮಾಡೋದು, ಕೊಡ್ಲೇಬೇಕು ಅಂತ. ಇಲ್ಲೆಲ್ಲ ಟೋಲ್ ಇಟ್ಕೊಂಡವ್ರು ಎಲ್ಲ ರೋಡಿಸಮ್ ಮಾಡುವಂತ ಹುಡುಗರೇ ಇಟ್ಕೊಂಡವ್ರೆ. ಅವ್ರು ಹೇಳಿರ್ತಾರೆ ಯಾವನ್ ಬಂದು ಬಾರ್ಸಲ್ಲ ಏನಾಗ್ತದ ನೋಡೋಣ ಅಂತ ಹೇಳಿ. ನಾವು ಬಾರ್ಸಕ್ ಶುರು ಮಾಡಿದ್ರೆ ಗೊತ್ತಿಲ್ಲ, ಕೊಹ್ಲಿ ಹೊಡೆದಾಗೆ ಹೊಡೆಯೋದು ಗೊತ್ತಿಲ್ಲ ಅವ್ರಿಗೆ. ಇನ್ನೂ ಬ್ಯಾಟಿಂಗ್ ಎಲ್ಲ ಸ್ವಲ್ಪ ಪಕ್ಕಿಟ್ಟಿದೀವಿ, ಆಟ ಆಡೋದೆಲ್ಲ ಸ್ವಲ್ಪ ಸೈಡ್ ಇಟ್ಕೊಂಡಿದೀವಿ ನಾವು. ತಗೊಂಡ್ವಿ ಅಂತಂದ್ರೆ ಯಾರು ಕೂಡ ಇಲ್ಲ ನಮ್ ಮುಂದೆ ಹೋರಾಟ. ನಾವೆಲ್ಲ ನಲವತ್ತೈದು ವರ್ಷ ಹೋರಾಟ ಮಾಡ್ಕೊಂಡೇ ಬಂದಿರ್ತಕ್ಕಂಥದ್ದು ನಾವು. ಆ ದೃಷ್ಟಿಯಿಂದ ನಾನೀಗ ಯಾರು ಆ ಟೋಲಿನ ಮುಖ್ಯಸ್ಥರು ಯಾರನ್ನ ಅವ್ರನ್ನ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ. ಫೋನ್ ಮಾಡಿದೆ ನಾನು, ಎಲ್ಲ ಯಾರ ಬರ ಕೇಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬರ, ನಮ್ಮ ಡಿ ಎಸ್ ಪಿ ರವೀಣ ಜೈ ಎಲ್ಲವರೇ ಬರ ಕೇಳೋ. ಟೋಲ್ ತಗೊಂಡು ಆಗ್ಲೇ ಟೋಲ್ ಹಾಕಿರೋ ದುಡ್ಡೆಲ್ಲ ವಸೂಲಿ ಆಗೋಗೈತೆ ಅವ್ರಿಗೆಲ್ಲ ಕೂಡ. ಆ ದೃಷ್ಟಿಯಿಂದ ಯಾವುದೇ ನಾವು ಮಾಡಿದ್ರು ಕೂಡ ತಕ್ಷಣಕ್ಕೆ ಅವ್ರು ಮಾಡಕ್ಕಾಗಲ್ಲ. ಹದಿನೈದು ದಿನ ಸಮಯವನ್ನು ಕೊಡ್ತಾ ಇದೀವಿ. ಹದಿನೈದು ದಿನದೊಳಗಡೆಗೆ ಆ ಮೂರ್ನಾಲ್ಕು ಏನಿದೆಯೋ ಅದನ್ನ ಬಗೆಹರಿಸಿಲ್ಲ ಅಂತಂದ್ರೆ ಟೋಲರ್ ಯಾರು? ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಲ್ಲ ನೀವು. ಯಾರು ಕೆಲಸ ಮಾಡೋದು ನಿಂತ್ಕೊಂಡು ಏನ್ ಮಾಡೋದು ಇವನ್ನ? ನಿನ್ನ ಅವನಲ್ಲ ಅವರಲ್ಲಿ ಅವನ್ ಬರಕ್ಕೆ ಎಂ ಡಿ ಬರ್ಬೇಕು ನಮ್ಗೆ. ನೀನ್ ತಗೊಂಡು ಏನೇ ಮಾಡ್ತೀಯ, ತಗೊಂಡು ನೀನ್ ಕೊಟ್ಟ ಇಷ್ಟ ಅಂತ ಹೇಳಿ ಬುಟ್ಟ ಹೇಳ್ತೀಯ. ಅವ್ನ್ ಯಾರ ಮಾತು ಕೇಳೋದೇ ಇಲ್ಲ. ಅದು ಸರ್ ಪಂಚಾಯತಿಯಿಂದ ಕೊಟ್ಟವ್ರೆ. ನಾನ್ ಕೆ ಡಿ ಎಲ್ ಮೀಟಿಂಗ್ ಅಲ್ಲಿ ನಾನು ಮಾತಾಡಿದ್ದೀನಿ. ಕೊನೆಗೆ ಅವ್ರಿಗೆ ಪ್ರಾವಿಡೆಂಟ್ ಇಂದ ಕೊಟ್ಟಿದ್ದೀವಿ. ಬಹಳ ಜನ ಕೊಟ್ಟವ್ರೆ ಸರ್ ಅದ್ರಲ್ಲಿ. ಸೊ ಅದಕ್ಕೆ ಹದಿನೈದು ದಿನ ನೀನು ಟೋಲ್ ಕಲೆಕ್ಟ್ ಮಾಡಂಗಿಲ್ಲ. ಈಗ ಹೇಳ್ತೀನಿ ಕೇಳಿ, ಇವರು ಎದುರುಗಡೆ ಹೇಳ್ತಾ ಇದ್ದೀನಿ, ಇಷ್ಟು ಮಾಡ್ಬೇಕು ನಮ್ಗೆ. ಪೊಲೀಸ್ ಅಧಿಕಾರಿಗಳು ಊರ್ನವ್ರು ಸೇರ್ಕೊಂತೀವಿ, ಎಲ್ಲಿ ರೋಡ್ ಕ್ಲೋಸ್ ಮಾಡ್ಬೇಕು ಅಂತಿದ್ರೆ ಕ್ಲೋಸ್ ಮಾಡು. ಈಗ ಉದಾಹರಣೆ ಶ್ರೀರಾಮನಹಳ್ಳಿ, ಇದು ಆ ಒಂದೇನಹಳ್ಳಿ ಅನ್ಕೊಳಪ್ಪ. ಒಂದೇನಹಳ್ಳಿಯಿಂದ ಸೀದಾ ಬಂದಾಗ ಅವ್ರು ಎರಡು ಕಡೆ ನೋಡ್ಬೇಕಾಗ್ತದೆ. ಯಾರು ಕ್ರಾಸ್ ಮಾಡೋದು ಬಲಗಡೆ ನೋಡ್ಬೇಕು, ಸೆಂಟರ್ ಬಂದು ಎಡಗಡೆ ನೋಡ್ಬೇಕು. ಸ್ವಲ್ಪ ಮುಂದೆ ಯೂ ಟರ್ನ್ ಮಾಡು. ಅರ್ಧೇಶಹಳ್ಳಿ ಜೈಲಿ ಎಷ್ಟು ದಿನ ಆಯ್ತು ನಿಮ್ಗೆ? ಅರ್ಧೇಶಹಳ್ಳಿ ಕ್ಲೋಸ್ ಮಾಡಿ ಯಾವ್ದೋ ಮುಂದ್ಗಡೆ ಬಂದು ಯೂ ಟರ್ನ್ ತಗೊಳ್ಳಿ ಅಂತೇಳಿ ಯಾವ್ದು ಮಾಡ್ತಾ ಇಲ್ಲ ನೀವು ಅದ್ರ ಕಡೆಗೆ. ಅವ್ರು ಹಾಕ್ತಾ ಇಲ್ಲ, ಬೆಳೆ ಅಂತಾರೆ, ಅದನ್ನ ಕತೆ ಹೊಡಿತಾ ಇದ್ದೀರಿ ನೀನು. ಟಾರ್ ಆಗ್ತಾ ಇಲ್ಲ, ನೀವು ಟಾಯ್ಲೆಟ್ ಇಲ್ಲ, ಲೈಟ್ ಹಾಕಿ ಆಫ್ ಮಾಡ್ತೀರಾ ನೀವು? ಅಮಾಯಕ ಸತ್ತೋದ್ರಿ, ಸತ್ತೋದು ಅವ್ರು ಮಣ್ಣು ಹೋಗಕ್ಕಾಗಿಲ್ಲ ಮನೆ ಇದ್ರಲ್ಲಿ ನೋಡಿ ಮಾಡತಕ್ಕಂಥದ್ದು. ಆಮೇಲೆ ಈ ಟೋಲ್ ರೋಡ್ ಅಲ್ಲಿ ಆ ಟೋಲ್ ಕ್ರಾಸಿಂಗ್ ಅದ್ರಲ್ಲಿ ಸತ್ರ ಐವತ್ತು ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಕೊಡ್ಲೇಬೇಕು ನೀವು ಟೋಲ್. ಇಲ್ಲಾಂದ್ರೆ ಇಲ್ಲೇ ಹೆಣ ತಗೊಂಡು ಇಟ್ಕೊಂತೀವಿ ನಾವು, ಇಲ್ಲೇ ತಂದು ಇಟ್ಕೊಂತೀವಿ. ನಿಮ್ಮಿಂದನೇ ಕ್ರಾಸ್ ಆಗಿರೋದು. ಅವ್ರು ಸ್ವಲ್ಪ ಮುಂದೆ ಟೋಲ್ ಓಪನ್ ಮಾಡಿದ್ರೆ ರಾಂಗ್ ಸೈಡ್ ಹೋದ, ಎದುರುಗಡೆ ಬಂದ ಹೊಡ್ಕೊಂಡ್ರ ಕಡೆಗೆ. ಇದು ಹದಿನೈದು ದಿನ ಟೋಲ್ ಕಲೆಕ್ಟ್ ಮಾಡಬೇಡ. ಮಿನಿಮಮ್ ನಾವು ಮಾಡ್ಬೇಕಾಗಿರೋದು ಕೆಲವು ಕಡೆ ರೋಡ್ ಕ್ಲೋಸ್ ಮಾಡೋದು, ಅದೇ ಇಮಿಡಿಯೇಟ್ ನಾಳೆ ಮಾಡ್ಬೋದು. ನಮ್ಮ ಅಧಿಕಾರಿ ಅಧಿಕಾರಿಗಳು ಏನ್ ಹೇಳ್ತಾರೋ ಅದನ್ನ ಮತ್ತೆ ಊರವ್ರನ್ನ ಕೇಳ್ಕೊಂಡು ಮಾಡ್ರಿ. ನಮ್ಮ ಚೇರ್ಮನ್ ಮೆಂಬರ್ ಇರ್ತಾರೆ. ನಾವು ಮುಲಾಜಿಲ್ಲ ಊರವ್ರಿಗೆ ಹೇಳ್ತೀವಿ, ನಮ್ಮೂರ ಹತ್ರ ಕ್ಲೋಸ್ ಮಾಡಿದ್ನಲ್ರಿ, ನಮ್ಮೂರ ಹತ್ರ ಕ್ಲೋಸ್ ಮಾಡಿ ನಾನು ರೆಗ್ಯುಲರ್ ಆಗಿ ಟರ್ನ್ ಮಾಡ್ತಾ ಮುಂದಕ್ಕೆ ಹೋಗ್ಬರ್ತೀನಿ, ಆಕ್ಸಿಡೆಂಟ್ ಕಮ್ಮಿ ಆಗವೆ. ಅದಕ್ಕೇನೆ ಯಾವ್ದಿದೆಯೋ ಒಂದ್ಸರಿ ಸರ್ವೆ ಮಾಡಿ ಸರ್. ನಾಳೆ ರವಿಯಣ್ಣ ಪೊಲೀಸವ್ರನ್ನ ಇಟ್ಕೊಂಡು ಸರ್ವೆ ಮಾಡಿ. ಲೈಟ್ ಇವತ್ತು ಎರಡು ದಿನದಲ್ಲಿ ರಿಪೇರಿ ಮಾಡ್ಬೋದಾ? ಆ ಅಂಗಡಿ.